ನಮಸ್ಕಾರ, ನಾನು ಬಿ.ಎಂ.ಭಟ್, CPIM. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಸಾಧಾರಣ ಹತ್ತಿರ ಹತ್ತಿರ 75 ವರ್ಷ ಆಯಿತು. ಕಳೆದ 75 ವರ್ಷಗಳಿಂದ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ, ಪ್ರಬುದ್ಧವಾಗಿ, ಬಹುತ್ವ ರಾಷ್ಟ್ರವಾಗಿ ಸೌಹಾರ್ದದಿಂದ ಬಾಳಿ ಬದುಕುತ್ತಾ ಬರುತ್ತಿದ್ದಂಥ ನಮ್ಮ ದೇಶದಲ್ಲಿ 47ನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದ ಕೆಲವೊಂದು ಪಾಳೆಗಾರಿಕೆ ಮೌಲ್ಯಗಳು ಅದೇ ರೀತಿಯಲ್ಲಿ ಉಳಿದುಕೊಂಡು ಬಂದಿದ್ದೇವೆ ಅಂತ ಹೇಳುವಂಥದ್ದು ಕೂಡ ನಮಗೆಲ್ಲರಿಗೂ ಗೊತ್ತು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ವಿರೋಧಿಗಳು ಜೊತೆ ಜೊತೆಯಲ್ಲೇ ನಮ್ಮಲ್ಲಿ ಬೆಳೆದುಕೊಂಡು ಬಂದಿದ್ದಾರೆ. ಸ್ವಾತಂತ್ರ್ಯ ಸಿಗುವಾಗಲೇ ಪಾಳೆಗಾರಿಕೆ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತಾ ಈ ಸಂವಿಧಾನವನ್ನು ವಿರೋಧಿಸಿದಂಥ ಗುಂಪು ಕೂಡ ದೇಶಕ್ಕೆ ಅಪಾಯಕಾರಿಯಾದ ಶಕ್ತಿಯಾಗಿ ಬೆಳೆದು ಬಂದಿದ್ದಾರೆ. ಇಲ್ಲಿ ಸಂವಿಧಾನಕ್ಕೆ ಎದುರಾಗಿ ಜಾತಿ ಧರ್ಮಗಳನ್ನು ಎತ್ತಿಕಟ್ಟಿ ಪರಸ್ಪರ ಧರ್ಮದ ಆಧಾರದಲ್ಲಿ ಪರಸ್ಪರ ಗಲಾಟೆಗಳನ್ನು ಮಾಡಿಸಿಕೊಳ್ಳುತ್ತಾ ನಿರಂತರವಾಗಿ ಒಂದು ಅಶಾಂತಿಯ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನಗಳು ಆಗ್ತಾನೆ ಬರ್ತಾ ಇದ್ದವು. ಇತ್ತೀಚೆಗೆ ಅವರ ಕೈಯಲ್ಲಿ ಈ ದೇಶದ ಆಡಳಿತದ ಚುಕ್ಕಾಣಿ ಸಿಕ್ಕಿದೆ ಅಂತ ಹೇಳುವಂಥದ್ದು ಕೂಡ ಅತ್ಯಂತ ಪ್ರಜಾಪ್ರಭುತ್ವವಾದಿಗಳಿಗೆ ಬೇಜಾರದ ವಿಚಾರ. ಈ ಪಾಳೆಗಾರಿಕೆ ಮೌಲ್ಯ ಯಾಕೆ ನಾವು ಅದನ್ನು ಅಷ್ಟೊಂದು ವಿರೋಧಿಸ್ತೇವೆ? ಅದು ಸರ್ವಾಧಿಕಾರಿಯಾಗಿ ರಾಜ ಮಹಾರಾಜರುಗಳ ಆಡಳಿತ. ಜನಸಾಮಾನ್ಯರಿಗೆ ಸ್ವಾತಂತ್ರ್ಯ, ಹಕ್ಕು, ಸವಲತ್ತುಗಳು ಇರಲಿಲ್ಲ. ಏನು ರಾಜ ಹೇಳ್ತಾನ ಅದನ್ನೇ ನಾವು ಮನಸ ಆಚರಿಸಿಕೊಂಡು ಬರಬೇಕು ಅಥವಾ ಅದೇ ರೀತಿಯಲ್ಲಿ ಬದುಕಬೇಕು. ಈ ಪಾಳೆಗಾರಿಕೆಯ ಮೌಲ್ಯಗಳಿರುವಂಥ ರಾಜ ಮಹಾರಾಜರ ಕಾಲದಲ್ಲಿ ಯಾವುದೇ ಅಪರಾಧಗಳು, ಯಾವುದೇ ಅಪವಾದಗಳು, ತಪ್ಪುಗಳು ಬಂದಾಗ ದೇವಸ್ಥಾನದಲ್ಲಿ ಆಣೆ ಪ್ರಮಾಣ ಮಾಡುವಂಥ ಪದ್ಧತಿ ಇತ್ತು. ಜನ ಅದಕ್ಕೆ ಅಲ್ಲಿ ನ್ಯಾಯ ಕೊಡುವಂಥ ಅದು ಒಂದು ಸ್ಥಾನ ಅಂತ ಹೇಳುವ ರೀತಿಯಲ್ಲಿ ಗೌರವ ಕೊಡ್ತಿದ್ರು. ಅದು ಜಗತ್ತಿನಲ್ಲಿ ಅದು ಮಸೀದಿಯಲ್ಲಿರ್ಬೋದು, ಚರ್ಚಲ್ಲಿರ್ಬೋದು, ನಾವು ಇಲ್ಲಿ ದೇವಸ್ಥಾನ ಅಂತ ಹೇಳ್ತೇವೆ. ಏನಿದ್ರೂ ಕೂಡ ಅದಕ್ಕೊಂದು ಆ ರೀತಿಯಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಒಂದು ಗೌರವ ಸ್ಥಾನ ಇತ್ತು. ಆ ರೀತಿಯಲ್ಲಿ ಪಾಳೆಗಾರಿಕೆ ಮೌಲ್ಯದಲ್ಲಿ ಒಂದು ತೀರ್ಮಾನಗಳು, ನ್ಯಾಯ ತೀರ್ಮಾನಗಳು ಆಗ್ತಾ ಇದ್ವು. ಆದರೆ ಅದು ಅಂತಿಮ ತೀರ್ಮಾನ ರಾಜನಿಗೆ ಬರ್ತಿತ್ತು. ಆಣೆ ಪ್ರಮಾಣ ಮಾಡಿದ್ದು ಕೂಡ ಸರಿಯಾ ತಪ್ಪಂತ ಹೇಳಲಿಕ್ಕೆ ರಾಜ. ಇಂಥ ಪ್ರಜಾಪ್ರಭುತ್ವವನ್ನು ನಾವು ವಿರೋಧಿಸಿ ಸ್ವಾತಂತ್ರ್ಯ ಚಳವಳಿಯಲ್ಲೂ ಕೂಡ ಅಷ್ಟೇ, ಈ ದೇಶದ ರೈತರಿಗೆ, ಈ ದೇಶದ ಕಾರ್ಮಿಕರಿಗೆ, ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಸ್ವತಂತ್ರವಾಗಿ ಬದುಕುವ ಹಕ್ಕು ಬೇಕು, ಪ್ರಜಾಪ್ರಭುತ್ವ ಮಾದರಿಯ ರಾಷ್ಟ್ರ ನಮ್ಮದಾಗಬೇಕು ಅಂತೇಳಿ ಚಳವಳಿ, ಸ್ವಾತಂತ್ರ್ಯ ಚಳವಳಿಯ ಜೊತೆ ಜೊತೆಗೇ ಬೆಳೆದು ಬಂದಿದೆ. ಇದರ ಆಧಾರವಾಗಿ ನಾವು 1950ನೇ ಇಸ್ವಿಯಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಸಂವಿಧಾನವನ್ನು ಅಂಗೀಕರಿಸಿದ್ದೇವೆ, ಪ್ರತಿಜ್ಞೆ ಮಾಡಿ ಅದನ್ನು ನಾವು ಸ್ವೀಕರಿಸಿದ್ದೇವೆ. ಈ ಪ್ರಜಾಪ್ರಭುತ್ವದ ಬೆಳವಣಿಗೆ ಆಗ್ತಾನೆ ನಡುವೆ ಈ ಒಂದು ಬೆಳವಣಿಗೆ, ಪಾಳೆಗಾರಿಕೆ ಮೌಲ್ಯಗಳ ಅಪಾಯಗಳು ಕೂಡ ಜೊತೆ ಜೊತೆಗೆ ಬರ್ತಾ ಇದ್ವು. ಆದರೆ ಇವತ್ತು ಕೂಡ ಈ ಒಂದು ಕಳೆದ 10 ವರ್ಷದಿಂದ ಪಾಳೆಗಾರಿಕೆ ಮೌಲ್ಯಗಳು, ಸರ್ವಾಧಿಕಾರ ಪ್ರವೃತ್ತಿಗಳು ಸ್ವಲ್ಪ ಜಾಸ್ತಿ ಆಗಿದೆ. ಇವತ್ತು ಬೆಳ್ತಂಗಡಿಯ ನಮ್ಮ ಶಾಸಕರು ಸನ್ಮಾನ್ಯ ಹರೀಶ್ ಪೂಂಜರು ಆಣೆ ಪ್ರಮಾಣಗಳತ್ತ ಹೋಗ್ತಾ ಇದ್ದಾರೆ. ಅವರು ಯಾವ ಅದರಲ್ಲಿ ಆಯ್ಕೆಯಾಗಿದ್ದಾರೆ? ನಮ್ಮದೇ ಸಂವಿಧಾನದ ಅಡಿಯಲ್ಲಿ, ಈ ಕಾನೂನುಗಳ ಅಡಿಯಲ್ಲಿ ಅವರು ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿ ಈ ಸಂವಿಧಾನ ಸೃಷ್ಟಿ ಮಾಡಿದಂತಹ ನ್ಯಾಯಾಂಗವನ್ನೇ ಅವರು ನಂಬುವುದಿಲ್ಲ. ಸಂವಿಧಾನ ಅಡಿಯಲ್ಲಿ ಬರುವಂತಹ ಶಾಸಕಾಂಗದಲ್ಲಿ ಅವರು ಆಯ್ಕೆಯಾಗಿದ್ರೆ ಸಂವಿಧಾನದ ಅಡಿಯಲ್ಲಿ ಬರುವಂತಹ ನ್ಯಾಯಾಂಗವನ್ನು ಅವರು ನಂಬ್ತಾ ಇಲ್ಲ, ಅದರ ಮೇಲೆ ನಂಬಿಕೆ ಇಲ್ಲ ಅವರಿಗೆ. ಯಾರೋ ಅವರ ಮೇಲೆ ಟೀಕೆ ಮಾಡಿದ್ರು ಅಂತ ಹೇಳಿದ ಕೂಡಲೇ ಅವರು ಯಾಕೆ ಈ ರೀತಿ ಆಣೆ ಪ್ರಮಾಣದತ್ತ ಹೋಗ್ತಾ ಇದ್ದಾರೆ, ಪಾಳೆಗಾರಿಕೆ ಮೌಲ್ಯಗಳನ್ನು ಎತ್ತಿಡ್ಲಿಕ್ಕೆ ಹೋಗ್ತಾರೆ ಅಂದ್ರೆ ಇದು ಆ ಪಾಳೆ ಪ್ರಜಾಪ್ರಭುತ್ವ ವಿರೋಧಿಗಳ ಗುಂಪಿನ ಒಂದು ಅಂಶ. ಅದು ಹರೀಶ್ ಪೂಂಜರು ಕೂಡ ಅದರ ಭಾಗವೇ ಆಗಿದ್ದಾರೆ ಅಂತ ಹೇಳುವಂಥದ್ದು ಇದರಲ್ಲಿ ಗೊತ್ತಾಗ್ತದೆ. ಈಗ ಹಿಂದೂ ಸಂಸ್ಕೃತಿಯಲ್ಲಿ ಗಣಪತಿಗೆ ಸುರಿಗೆ ಪೂಜೆ ಮಾಡ್ತಾರೆ. ಯಾಕಂದ್ರೆ ಅದು ವಿಘ್ನ ವಿನಾಶಕನಿಗೆ ಪೂಜೆ ಸಲ್ಲಿಸಿ ಬಾಕಿ ಎಲ್ಲ ಪೂಜೆ ಕಾರ್ಯಗಳನ್ನು ಮಾಡ್ತವೆ. ಗಣಪತಿಗೆ ಅವನ ಅದ್ದಿಗೆ ಅವನಿಗೆ ವಿಘ್ನ ವಿನಾಯಕ, ವಿಘ್ನ ವಿನಾಶಕ ಅಂತ ಹೇಳೋ ರೀತಿಯಲ್ಲಿ ಒಂದು ಹೆಸರಿದೆ. ಅದೇ ರೀತಿಯಲ್ಲಿ ಬ್ರಹ್ಮನಿಗೆ ಸೃಷ್ಟಿಕರ್ತ, ವಿಷ್ಣುವಿಗೆ ಸಲಹುವ ಕರ್ತ, ಅದೇ ರೀತಿಯಲ್ಲಿ ಶಿವನಿಗೆ ಲಯದ ಕರ್ತ. ಈಗೆಲ್ಲ ನಾವು ಬೇರೆ ಬೇರೆ ದೇವರಿಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಪೂಜೆ ಅರ್ಚನೆಗಳನ್ನು ಮಾಡ್ತಾ ಇರುವವರು. ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೇವೆ. ಅದನ್ನೆಲ್ಲ ಅದಲು ಬದಲು ಮಾಡುವಂಥದ್ದು ಹಿಂದೂ ಧರ್ಮ ಸಂಸ್ಕೃತಿ ಅಲ್ಲ. ಇವತ್ತು ಸಂವಿಧಾನದ ಅಡಿಯಲ್ಲಿ ಬರುವ ನ್ಯಾಯಾಂಗವನ್ನು ನಂಬಿಕೆ ಇಲ್ಲ ಅಂತ ಹೇಳುವಂಥದ್ದು ಕೂಡ ನಾನು ಮೊದಲಿಗೆ ಗಣಪತಿಯನ್ನು ಪೂಜೆ ಮಾಡುವುದರಲ್ಲಿ ನಂಬಿಕೆ ಇಲ್ಲ ಅಂತ ಹೇಳಿದಾಗ ಆಗ್ತದೆ. ಅವನು ವಿಘ್ನ ವಿನಾಶಕ ಅಂತ ಹೇಳೋದನ್ನು ನಂಬುದಿಲ್ಲ ಅಂತ ಹೇಳಿದಾಗ ಆಗ್ತದೆ. ಬ್ರಹ್ಮ ಸೃಷ್ಟಿಕರ್ತ ಅಂತ ಹೇಳೋದನ್ನು ನಂಬದಾಗ ಆಗ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಾಂಗವನ್ನು ನಾವು ಅಲ್ಲಿ ನ್ಯಾಯ ದೇವತೆಯ ಸ್ತರ ನಾವು ನೋಡಲಿಕ್ಕೆ ಸಾಧ್ಯ ಆದರೆ ಮಾತ್ರ ನಾವು ಪ್ರಜಾಪ್ರಭುತ್ವ ರಾಷ್ಟ್ರವನ್ನು ಎತ್ತಿ ಹಿಡಲಿಕ್ಕೆ ಸಾಧ್ಯ. ಆದರೆ ಹರೀಶ್ ಪೂಂಜರು ಆಣೆ ಪ್ರಮಾಣಕ್ಕೆ ಹೋಗ್ತಾರೆ. ಅದು ಕೂಡ 1 ರೂಪಾಯಿ ಭ್ರಷ್ಟಾಚಾರ ಮಾಡಲಿಲ್ಲ ಅಂತ ಹೇಳ್ತಾರೆ ಅವರು. ಅವರ ಮೇಲೆ ಬಂದ ಅಪವಾದ ಏನು? ಅವ್ರು ಭ್ರಷ್ಟಾಚಾರಿ ಅಂತ ಹೇಳಿಕೊಂಡು. ಆದರೆ ಅವರು 1 ರೂಪಾಯಿ ಭ್ರಷ್ಟಾಚಾರ ಮಾಡಲಿಲ್ಲ ಅಂತ ಹೇಳ್ತಾರೆ. 1 ರೂಪಾಯಿಯೂ ಭ್ರಷ್ಟಾಚಾರ ಮಾಡಲಿಲ್ಲ ಅಂತ ಅವ್ರು ಎಲ್ಲೂ ಹೇಳಿಲ್ಲ. ಅದು ಬಿಡಿ. ಆದರೆ ಅದರ ಬಗ್ಗೆ ನಾನು ತೀರ್ಮಾನಕ್ಕೆ ಅಥವಾ ಅದರ ಬಗ್ಗೆ ಚರ್ಚೆಗೆ ನಾನು ಹೋಗುದಿಲ್ಲ. ಆದರೆ ಇಲ್ಲಿ ಧರ್ಮದ ಮೇಲೆ ಅಧಿಕಾರ ಚಲಾಯಿಸಿದರೆ, ಧರ್ಮದ ಮೇಲೆ ನಾವು ತಾಕತ್ತು ಚಲಾಯಿಸಿದರೆ ಇದು ಧರ್ಮದ್ರೋಹದ ಕೆಲಸ. ಇದು ನಮ್ಮ ಸಂಸ್ಕೃತಿ ವಿರೋಧವಾದಂಥ ಕೆಲಸ. ಮಾರಿಗುಡಿಗೊಂದು ಕಾರಣಿಕೆ ಇದೆ, ಅದರದ್ದೇ ಆದ ಸಂಪ್ರದಾಯ ಇದೆ, ರೀತಿ ನಿಯಮಗಳಿವೆ. ಅದನ್ನೆಲ್ಲ ಉಲ್ಲಂಘನೆ ಮಾಡಿ ನಾನು ಹೇಳಿದಾಗೇ ಇರಬೇಕು, ಧರ್ಮ, ಸಂಸ್ಕೃತಿ, ದೇವರೆಲ್ಲ ನಾನು ಹೇಳಿದಾಗಿರಬೇಕು ಅಂತ ಹೇಳುವ ದೃಷ್ಟಿಕೋನದಲ್ಲಿ ಇವರು ಮುಂದುವರಿತಾರೆ ಅಂತಾದರೆ, ಇವರಿಗೆ ಒಂದೋ ದೇವರ ಮೇಲೆ ನಂಬಿಕೆ ಇಲ್ಲ, ಇವರು ದೇವರನ್ನೇ ನಂಬುವುದಿಲ್ಲ, ಧರ್ಮದ ಮೇಲೆ ಯಾವ ನಂಬಿಕೆ ಇವರಿಗೆ ಇಲ್ಲ ಅಂತ ಹೇಳೋದು ಸ್ಪಷ್ಟ. ಈಗ ವಾರದಲ್ಲಿ 3 ದಿವಸ ಅದು ಬಾಗಿಲು ತೆಗಿಬೇಕು, ಮಂಗಳವಾರ, ಶುಕ್ರವಾರ, ಆದಿತ್ಯವಾರ. ಈ 3 ದಿವಸಗಳಲ್ಲಿ ಭಕ್ತರಿಗೆ ದರ್ಶನ ಕೊಡುವಂಥ ಕೇಂದ್ರ ಅದು. ನವರಾತ್ರಿಗಳು ರಾತ್ರಿ 9 ದಿವಸ ಬಾಗಿಲು ತೆಗೆದ್ರು ಕೂಡ ಹಗಲು ಬಾಗಿಲು ತೆಗೆಯುವ ಪದ್ಧತಿ ಇಲ್ಲ. ಈ ಪದ್ಧತಿಗಳನ್ನೆಲ್ಲ ಧಿಕ್ಕರಿಸಿ ಬುಧವಾರ ದಿವಸ ಇವರು ಹೋಗಿ ಬಾಗಿಲು ತೆಗೆಸಿ ಇವರಲ್ಲಿ ಆಣೆ ಪ್ರಮಾಣ ಮಾಡ್ತಾರೆ ಅಂತಾದ್ರೆ ಇವರು ಯಾವ ಸೀಮೆಯ ಧರ್ಮ ರಕ್ಷಕರಪ್ಪ? ಇವರನ್ನ ಯಾರಾದರೂ ಹಿಂದೂ ಧರ್ಮ ರಕ್ಷಕರು ಅಂತ ಹೇಳ್ತಾರ? ಮಾತ್ರ ಅಲ್ಲ, ಇವರನ್ನು ಹಿಂದೂ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಹಿಂದೂ ವಿರೋಧಿಗಳು ಮಾಡಿದ ಹಾಗೆ ಆ ದೇವಸ್ಥಾನದ ಮಾನ ಮರ್ಯಾದೆ ತೆಗಿಬೇಕು, ಮಾರಿಗುಡಿಯ ಕಾರಣಿಕಕ್ಕೆ ತಿರುಗೇಟು ಕೊಡಬೇಕು ಅಂತ ಹೇಳೋ ರೀತಿಯಲ್ಲಿ ಇವರು ಆಣೆ ಪ್ರಮಾಣಕ್ಕೆ ಹೋಗಿದ್ದಾರೆ ಬುಧವಾರ ದಿವಸ. ಇದು ಕೂಡ ಅವರು ಧರ್ಮದ ಮೇಲೆ, ದೇವರ ಮೇಲೆ ನಡೆಸಿರುವಂಥ ಅಧಿಕಾರ ಅಂತ ಹೇಳುವಂಥದ್ದು ನಾವು ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗಬೇಕು. ಮತ್ತು ಇನ್ನೊಂದು, ಆಣೆ ಪ್ರಮಾಣ ಯಾವಾಗ ಮಾಡ್ತಾರೆ? ನನ್ನ ಮೇಲೆ ನನಗೆ ನಂಬಿಕೆ ಇಲ್ಲದಾದಾಗ, ನನ್ನ ಮನಸ್ಸಿನ ಮೇಲೆ ನನಗೆ ಅನುಮಾನ ವ್ಯಕ್ತವಾದಾಗ, ನನ್ನ ನಡೆ, ನನ್ನ ಬದುಕಿನ ಮೇಲೆ ನನಗೆ ಸಂಶಯಗಳಿದ್ದಾಗ ದೇವರು ಅದಕ್ಕೆ ಪರ್ಯಾಯ. ಜನರು ದೇವರನ್ನು ನಂಬ್ತಾರೆ. ಜನರು ಇನ್ನು ಪುನಃ ನನ್ನ ನಂಬಬೇಕಂತಾದರೆ, ನನಗೆ ಜನರು ನಂಬುದಿಲ್ಲ, ನನ್ನ ತಪ್ಪು ಬಹಿರಂಗವಾಗಿದೆ ಅಂತ ಹೇಳುವ ಅನುಮಾನ ಬಂದಾಗ, ಕಳ್ಳನಿಗೆ ಹಳ್ಳಿಯಲ್ಲಿ ಶಂಕೆ ಅಂತ ಹೇಳಿದ ಹಾಗೆ ಜನರನ್ನು ಪುನಃ ನಂಬಿಕೆ ಗಳಿಸಲಿಕ್ಕೆ ಪ್ರಮಾಣದ ಮೊರೆ ಹೋಗುವಂಥದ್ದು ಈ ರೀತಿ ಈಗ ಹರೀಶ್ ಪೂಂಜರು ಮಾಡಿದ ಪ್ರಮಾಣದ ರೀತಿ. ಇಲ್ಲದ್ರೆ ಅದಕ್ಕೆ ಅದರದ್ದೇ ಆದ ನಿಯಮಗಳಿವೆ, ಯಾವ ರೀತಿ ಪ್ರಮಾಣ ಮಾಡಬೇಕು, ಅದಕ್ಕೆ ಅಷ್ಟ ಎಂಥದ್ದು ಪ್ರಶ್ನೆಗಳನ್ನು ಕೇಳಬೇಕು, ಅಷ್ಟಮಂಗಲ ಮಾಡ್ಬೋದು, ಅಥವಾ ಜ್ಯೋತಿಷನ್ನು ಕಾಣ್ಬೋದು, ಅಥವಾ ಅದಕ್ಕೆ ದೇವ ವಾಣಿಗಳೆಲ್ಲ ಬೇಕು. ಇದೆಲ್ಲವನ್ನು ಬಿಟ್ಟು ನಾನೇ ಹೇಳೋದು ಪ್ರಮಾಣ, ನಾನೇ ಪ್ರಮಾಣ ಮಾಡೋದು ಅಂತ ಹೇಳುವಂಥದ್ದು, ಇದು ಕೂಡ ಅವರಿಗೆ ಯಾವುದರಲ್ಲೂ ಕೂಡ ನಂಬಿಕೆ ಇಲ್ಲ ಅಂತ ಹೇಳುವಂಥದ್ದು ಹೇಳ್ತದೆ. ಧರ್ಮ, ಸಂಸ್ಕೃತಿ, ಶಾಸ್ತ್ರ, ಪರಂಪರೆಯನ್ನು ಧಿಕ್ಕರಿಸುವಂಥ ವ್ಯಕ್ತಿ ಹೀಗೆ ಹೇಳ್ತಾರೆ ಅವರು, ನಾನು ಹಿಂದುತ್ವ ರಕ್ಷಕ ಅಂತೇಳಿ, ಹಿಂದೂಗಳಿಗೆ ಅನ್ಯಾಯ ಆದರೆ ನಾನು ಬಿಡುವುದಿಲ್ಲ ಅಂತೇಳಿ. ಸ್ವಾಮಿ, ನೀವೇ ಅನ್ಯಾಯ ಮಾಡ್ತಾ ಇದ್ದೀರಲ್ಲ ಹಿಂದೂಗಳಿಗೆ, ನೀವೇ ಹಿಂದೂಗಳ ಮಾನ ಮರ್ಯಾದೆ ತೆಗಿತಾ ಇದ್ದೀರಲ್ಲ, ನೀವು ನಾನು ಹಿಂದೂಗಳ ರಕ್ಷಕ ಅಂತ ಹೇಳೋದಕ್ಕೆ ನಾಚಿಕೆ ಆಗೋದಿಲ್ಲ ನಿಮಗೆ? ನನಗೀಗ ಡೌಟ್ ಉಂಟು, ನೀವು ಹಿಂದೂ ಹೌದಲ್ಲ ಅಂತ ಹೇಳೋದು ಆ ರೀತಿಯಲ್ಲಿ ಆಗಿದೆ ಮೊನ್ನೆ ಪ್ರಮಾಣ ನೋಡಿ. ಅದರಿಂದ ಈ ಒಂದು ವಿಚಾರಗಳನ್ನು ಕೂಡ ನಾವು ಜನರಲ್ಲಿ ಹೇಳಬೇಕಾಗ್ತದೆ. ಇದ್ರ ಜೊತೆಗೆ ಧರ್ಮ ಯಾವತ್ತೂ ಕೂಡ ಯಾರಿಗೂ ಅನ್ಯಾಯ ಮಾಡೋದಿಲ್ಲ, ಯಾವುದೇ ಧರ್ಮ ಇರಲಿ ಅದು ಯಾರಿಗೂ ಅನ್ಯಾಯ ಮಾಡೋದಿಲ್ಲ. ಹಿಂದೂ ಧರ್ಮ ಆಗಿರಲಿ, ಮುಸಲ್ಮಾನ್ ಧರ್ಮ ಆಗಿರಲಿ, ಕ್ರಿಶ್ಚಿಯನ್ ಧರ್ಮ ಆಗಲಿ, ಅದು ಬೇರೆ ಬೇರೆ ಧರ್ಮಗಳು ಯಾವುದೇ ಆಗಿರಲಿ, ಜನರ ಬದುಕಿಗೊಂದು ದಾರಿ ತೋರಿಸಲಿಕ್ಕೆ, ಒಂದು ಬೆಳಕು ತೋರಿಸಲಿಕ್ಕೆ ಹುಟ್ಟಿಕೊಂಡು ಬಂದಂಥ ಧರ್ಮಗಳು. ಆದರೆ ಆ ಧರ್ಮಗಳು ಅದರ ಮೇಲೆ ಅಧಿಕಾರ ಚಲಾಯಿಸಿದಾಗ, ಅದು ನಾನು ಹೇಳಿದಾಗೆ ಕೇಳಬೇಕು ಅಂತ ಹೇಳಿದಾಗ ಅಪ್ರಜಾಸತ್ತಾತ್ಮಕವಾಗಿ ನಡೆಸಿದರೆ ಅದು ಮತಾಂಧತೆ ಆಗ್ತದೆ, ಇಲ್ಲದ್ರೆ ಮೂಲಭೂತವಾದ ಆಗ್ತದೆ, ಸರ್ವಾಧಿಕಾರವಾಗ್ತದೆ. ಇದನ್ನು ನಾವು ವಿರೋಧಿಸ್ತೇವೆ. ಧರ್ಮವನ್ನು ಸರ್ವಾಧೀಕರಣಗೊಳಿಸುವಂಥದ್ದು, ಸರ್ವಾಧಿಕಾರವಾಗಿ ಮುನ್ನಡೆಸುವಂಥದ್ದಕ್ಕೆ ನಾವು ವಿರೋಧಿಗಳು. ಆ ರೀತಿ ವಿರೋಧ ಮಾಡಿಕೊಳ್ಳೆ ನಾವು ಧರ್ಮದ್ರೋಹಿಗಳಾಗುವುದಿಲ್ಲ. ಇನ್ನು ಧರ್ಮವನ್ನು ಕೋಮುವಾದಕ್ಕೆ, ಧರ್ಮವನ್ನು ಸಹ ರಾಜಕಾರಣಕ್ಕೆ ಬಳಸುವಂಥದ್ದು, ಧರ್ಮದಲ್ಲಿ ರಾಜಕೀಯದಲ್ಲಿ ಧರ್ಮವನ್ನು ಸೇರಿಸುವಂಥದ್ದು ಕೂಡ ಅಪಾಯಕಾರಿ. ಅದನ್ನು ಕೋಮುವಾದ ಅಂತ ಹೇಳ್ತೇವೆ ನಾವು. ಈ ಕೋಮುವಾದವನ್ನು ನಾವು ವಿರೋಧಿಸ್ತೇವೆ. ಕೋಮುವಾದವನ್ನು ವಿರೋಧಿಸುವುದಾಗಲಿ, ಮತಾಂಧತೆಯನ್ನು ವಿರೋಧಿಸುವುದಾಗಲಿ, ಮೂಲಭೂತವಾದವನ್ನು ವಿರೋಧಿಸುವುದಾಗಲಿ, ಈ ಭಯೋತ್ಪಾದನೆ ವಿರೋಧಿಸುವುದಾಗಲಿ, ಉಗ್ರಗಾಮಿಗಳನ್ನು ವಿರೋಧಿಸುವುದಾಗಲಿ, ಅದು ಯಾವುದು ಕೂಡ ಧರ್ಮದ್ರೋಹದ ಕೆಲಸ ಅಲ್ಲ, ಅದು ಧರ್ಮದ ರಕ್ಷಣೆಯ ಕೆಲಸ. ಆದ್ದರಿಂದ ಈ ಕೋಮುವಾದ ಮತ್ತು ಮತಾಂಧತೆ ಇದು ಜಗತ್ತಿನ ಅತ್ಯಂತ ದುಷ್ಟ ಶಕ್ತಿಗಳು ಅಂತ ಹೇಳೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಧರ್ಮ ಕೋಮುವಾದಿಗಳು ಮತ್ತು ಮತಾಂಧರು ಮೊದಲಿಗೆ ಅವರು ಅವರ ಧರ್ಮಕ್ಕೆ ವಿರೋಧಿಗಳು, ಅವರ ಧರ್ಮಕ್ಕೆ ಅವರು ಶತ್ರುಗಳು. ಅದರಿಂದ ಈ ದೇಶಕ್ಕೆ ಅಪಾಯಕಾರಿಯಾಗಿರುವಂಥ ಕೋಮುವಾದಿಗಳು, ಮತಾಂಧರು ಯಾವ ರೀತಿಯೆಲ್ಲ ಮಾಡ್ತಾರೆ ಅಂತ ಹೇಳಿದರೆ, ಇಲ್ಲಿ ಪ್ರಜಾಪ್ರಭುತ್ವದ ನಾಶಕ್ಕೆ ಅಡಿಪಾಯ ಹಾಕ್ತಾ ಇರ್ತಾರೆ. ಇಲ್ಲಿಯ ಸಂವಿಧಾನವನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಜನರ ಹಕ್ಕುಗಳನ್ನು ಕಿತ್ತುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಜನ ಪ್ರಶ್ನೆ ಮಾಡದ ರೀತಿಯಲ್ಲಿ ಎಲ್ಲವನ್ನೂ ಮೇಲಿಂದ ಅವರು ಹೇಳಿದಾಗೆ ಕೇಳುವ ರೀತಿಯಲ್ಲಿ ಬದುಕುವ ರೀತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಕೂಡ ಕಮ್ಯುನಿಸ್ಟರಾದ ನಾವು ವಿರೋಧಿಸ್ತೇವೆ. ಇನ್ನು ಟೀಕೆಗಳು ಬಂದಾಗ ಯಾಕೆ ಭಯಪಡಬೇಕು? ನೀವು ನಿಜವಾಗಿ ತಪ್ಪು ಮಾಡಲಿಲ್ಲ ಅಂತ ಆದರೆ ನಿಮಗೆ ಯಾಕೆ ಭಯ? ಈಗ ಕಮ್ಯುನಿಸ್ಟರನ್ನು ಟೀಕೆ ಮಾಡಿದವರು ಯಾರು? ನೀವು ಟೀಕೆ ಮಾಡಲಿಲ್ವಾ? ಟೀಕೆ ಮಾಡಿದ್ದೀರಿ. ನಮಗೆ ಭಯ ಇಲ್ಲ. ಯಾಕಂದರೆ ನಮ್ಮದು ತೆರೆದ ಪುಸ್ತಕ. ಸಾರ್ವಜನಿಕ ಕೆಲಸ ಮಾಡುವಾಗ ನಮ್ಮ ಬದುಕು ತೆರೆದ ಪುಸ್ತಕ ಆಗಿರಬೇಕು. ಈ ಇತಿಹಾಸ ನಾಳೆ ಹೇಳ್ತದೆ ಅವನು ನಿರಪರಾಧಿ ಅಂತ ಹೇಳೋ ಧೈರ್ಯ ನಮಗಿದೆ. ಯಾಕಂದರೆ ನಮ್ಮ ಮನಸ್ಸಿನಲ್ಲಿ ಎಳೆ ಎಳೆಯಲ್ಲಿ ಕೂಡ ನಮಗೆ ತಪ್ಪು ಮಾಡಿದ್ದೇವೆ ಅಂತೇಳಿ ಇಲ್ವೇ ಇಲ್ಲ. ಯಾಕಂದರೆ ನಾವು ಯಾವುದೇ ಹೋರಾಟಗಳನ್ನು ಮಾಡಿರಲಿ, ನ್ಯಾಯಕ್ಕಾಗಿ ಹೋರಾಟ ಮಾಡ್ತೇವೆ. ನಮ್ಮ ಸಿದ್ಧಾಂತ ಏನೇ ಇರಲಿ, ಅದು ಮನುಷ್ಯತ್ವರಿಗೆ ಬೇಕಾಗಿ, ಕಾರ್ಮಿಕರಿಗೆ ಬೇಕಾಗಿ, ಅಥವಾ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಲಿಕ್ಕೆ ಬೇಕಾಗಿ, ರೈತರ ಹಕ್ಕು ಸವಲತ್ತುಗಳಿಗೆ ಬೇಕಾಗಿ ನಾವು ಹೋರಾಟ ಮಾಡಿದ್ದೇವೆ. ನಮ್ಮ ಭೂಮಿಗಾಗಿ ಹೋರಾಟ ಮಾಡುವಾಗ ಅದೆಷ್ಟೋ ರೈತರಿಗೆ ಭೂಮಿ ಸಿಕ್ಕಿದ ಮೇಲೆ ಆ ರೈತರ ಮಕ್ಕಳು ದಾರಿ ತಪ್ಪಿಸುವ ರೀತಿ ನೀವು ಮಾಡಿರ್ಬೋದು. ಅವರು ಕೋಮುವಾದಿಗಳಾಗಿ ದೇಶಕ್ಕೆ ಅಪಾಯಕಾರಿಗಳಾಗಿರ್ಬೋದು, ಮತಾಂಧರಾಗಿರ್ಬೋದು, ಅವರಿಗೆ ಧರ್ಮದ ಅರ್ಥವನ್ನು ತಪ್ಪು ರೀತಿಯಲ್ಲಿ ಹೇಳಿಕೊಟ್ಟಿರ್ಬೋದು. ಈ ರೀತಿ ಆಣೆ ಪ್ರಮಾಣ ಮಾಡುವ ರೀತಿಯಲ್ಲಿ ನೀವು ದಾರಿ ತಪ್ಪಿದ್ರಲ್ಲ, ಅದೇ ರೀತಿಯಲ್ಲಿ. ಯಾಕಂದ್ರೆ ಆಣೆ ಪ್ರಮಾಣಕ್ಕೊಂದು ಮೌಲ್ಯ ಇದೆ, ಆಣೆ ಪ್ರಮಾಣಕ್ಕೊಂದು ಗೌರವ ಇದೆ. ಅದನ್ನು ಕೂಡ ರಾಜಕೀಯ ಗಳಿಸ್ತೀರಲ್ಲ ನೀವು.
ಆದರೆ ಈ ರೀತಿಯಲ್ಲಿ ನೀವು ಚಳವಳಿ ಮಾಡಿದಾಗ ಭೂಮಿ ಸಿಕ್ಕಿದವರು ಕೂಡ ನಮ್ಮನ್ನು ಟೀಕೆ ಮಾಡ್ತಾರೆ. ಅದೇ ರೀತಿ ಕಾರ್ಮಿಕರಿಗೆ ಹಕ್ಕು ಸವಲತ್ತುಗಳು ಈಗ ಇರುವಂಥ ಎಲ್ಲ ಕಾನೂನುಗಳು ಕೂಡ ಯಾರು AC ರೂಮಲ್ಲಿ ಕೂತ್ಕೊಂಡು ಬರೆದು ತಯಾರು ಮಾಡಿದ್ದಲ್ಲ, ದನಿಗಳು ಕೊಟ್ಟದ್ದಲ್ಲ. ಕಾರ್ಮಿಕರು, ದುಡಿದ ಕಾರ್ಮಿಕರು ಹೋರಾಟ ಮಾಡಿ ಗಳಿಸಿದಂಥ ಹಕ್ಕು ಸವಲತ್ತುಗಳು ಇದೆಲ್ಲವೂ ಕೂಡ, ಸ್ವಾತಂತ್ರ್ಯವೂ ಕೂಡ, ಪ್ರಜಾಪ್ರಭುತ್ವ ವ್ಯವಸ್ಥೆ ಕೂಡ, ಎಲ್ಲವೂ ಕೂಡ ತ್ಯಾಗ ಬಲಿದಾನಗಳ ಕೊಡುಗೆ. ಅದನ್ನೆಲ್ಲ ಮೆಟ್ಟಿ ನಿಂತು ನೀವು ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಸಂವಿಧಾನವನ್ನು ಧಿಕ್ಕರಿಸಿ, ನಮ್ಮ ದೇಶದ ಕಾನೂನನ್ನು ಗೌರವಿಸದೆ, ನ್ಯಾಯಾಂಗದ ಮೇಲೆ, ಕಾರ್ಯಾಂಗದ ಮೇಲೆ, ಶಾಸಕಾಂಗದ ಮೇಲೆ, ಲೋಕಸಭೆ ಮೇಲೆ, ವಿಧಾನಸಭೆ ಮೇಲೆ ನಂಬಿಕೆ ಇಲ್ಲದವರ ರೀತಿಯಲ್ಲಿ ನಿಮ್ಮ ಮೇಲೆ ಬಂದ ಅಪವಾದಕ್ಕೆ ಆಣೆ ಪ್ರಮಾಣವೇ ಪರಿಹಾರ ಅಂತ ಹೇಳ್ತೀರಲ್ಲ, ಇದು ನಿಮ್ಮ ಮೇಲೆ ಇರುವಂಥ ಅನುಮಾನಗಳನ್ನು ಗಟ್ಟಿಗೊಳಿಸಿದೆ. ನೀವು ತಪ್ಪು ಮಾಡಿದಿರು ಅಂತ ಹೇಳುವ ಅನುಮಾನ ಈ ಜನರಿಗೆ ಬಂದಂತಾಗಿದೆ. ಅದರಿಂದ ದಯಮಾಡಿ ನಿಮ್ಮಲ್ಲಿ ವಿನಂತಿಸ್ತೇನೆ, ಯಾವತ್ತೂ ಕೂಡ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ನಾಶ ಮಾಡಬೇಡಿ, ಸಂವಿಧಾನಕ್ಕೆ ಗೌರವ ಕೊಡಿ. ಈ ದೇಶದ ಪ್ರಜಾಸತ್ತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ, ರೈತ ಕಾರ್ಮಿಕರ ಹಕ್ಕು ಸವಲತ್ತನ್ನು ಉಳಿಸಿಕೊಡುವುದರ ಮೂಲಕ ನೀವು ನಿಜವಾದ ಧರ್ಮ ರಕ್ಷಕರಾಗಿ, ನಿಜವಾದ ದೇಶಭಕ್ತರಾಗಿ, ನಿಜವಾದ ಪ್ರಜಾಪ್ರಭುತ್ವವಾದಿಯಾಗಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.